ಈ ದಿನ ಕಾರ್ಕಳದಲ್ಲಿ ನಡೆದಂಥ ಘಟನೆ ಇಡೀ ಸಮಾಜ ತಲೆ ತಗ್ಗಿಸುವಂಥದ್ದು. ಅಲ್ತಾಫ್ ಎನ್ನುವಂಥ ಹುಡುಗ, ಅವನು ಬಂಗ್ಲೆಗುಡ್ಡೆಯವನು, ಅವನಿಗೆ ಮದುವೆ ಆಗಿದೆ. ಆದರೂ ನಮ್ಮ ಸಮಾಜದ ಒಂದು ಹುಡುಗಿಯನ್ನು ಪುಸಲಾಯಿಸಿ ಈ ದಿನ ಕರ್ಕೊಂಡೋಗಿದ್ದಾನೆ. ಕರ್ಕೊಂಡೋಗಿ ಅವನಿಗೆ ಆ ಹುಡುಗಿಗೆ ಏನೋ ಡ್ರಗ್ಸ್ ಕೊಟ್ಟಿದ್ದಾಳೆ ಕೊಟ್ಟಿದ್ದಾನೆ. ಡ್ರಗ್ಸ್ ಕೊಟ್ಟು ಆ ಹುಡುಗಿ ತುಂಬ ಒಂದು ಪರಿಸ್ಥಿತಿ ಹಾಳಿರುವ ಸಮಯದಲ್ಲಿ ಇನ್ನೂ ಮೂರು ಜನರನ್ನು ಕರ್ ಕರೆಸಿದ್ದಾನೆ ಅಲ್ಲಿಗೆ. ಆ ಮೂರು ಜನರನ್ನು ಹುಡುಗರನ್ನು ಕರೆಸಿ ನಾಲ್ಕು ಜನರು ಸೇರಿ gang rape ಮಾಡಿದ್ದಾರೆ ಅನ್ನುವಂಥ ಒಂದು ಸುದ್ದಿ ನಮಗೆ ಈಗ ಸಿಕ್ಕಿದೆ. ಇಂಥ ಒಂದು ಪೈಶಾಚಿಕ ಕೃತ್ಯ ಕಾರ್ಕಳದಲ್ಲಿ ನಾವು ಈ ಹಿಂದೆ ಕೇಳಿರಲಿಲ್ಲ. ನಮ್ಮ ಸಮಾಜದ ಈ ಹುಡುಗಿ ಇಂಥ ಘಟನೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಆ ಒಬ್ಬನನ್ನು ಈಗ ಈಗಾಗಲೇ ಬಂಧಿಸಿದ್ದಾರೆ. ಪೊಲೀಸ್ ಇಲಾಖೆ ಈ ಕಾರ್ಯವನ್ನು ನಾವು ಶ್ಲಾಘಿಸ್ತೇವೆ. ಇದೇ ರೀತಿ ನಾಳೆ ಸಂಜೆಯ ಒಳಗೆ ಉಳಿದಂಥ ಮೂರು ಏನು ಆ ಗ್ಯಾಂಗ್ ರೇಪಲ್ಲಿ ಮೂರು ಜನ ಇನ್ನೂ ಇದ್ದಾರೆ, ಅವರನ್ನು ಬಂಧಿಸದಿದ್ರೆ ನಮ್ಮ ಸಮಾಜದಿಂದ ತೀವ್ರವಾದ ಹೋರಾಟವನ್ನು ನಾಳೆ ಸಾಯಂಕಾಲದವರೆಗೆ ನಾವು ಈ ಗಡುವನ್ನು ಕೊಡ್ತಾ ಇದ್ದೇವೆ. ಇನ್ನೂ ಮೂರು ಜನರನ್ನು ನಾಳೆ ಸಂಜೆಯೊಳಗೆ ಬಂಧಿಸದಿದ್ರೆ ನಾಳಿದ್ದು ಭಾನುವಾರದಿಂದ ನಮ್ಮ ಹೋರಾಟ ಇನ್ನೂ ತೀವ್ರಗೊಳಿಸ್ತೇವೆ. ನಮ್ಮ ಜೊತೆ ಹಿಂದೂ ಸಂಘಟನೆಗಳು ಎಲ್ಲರೂ ಸೇರ್ಕೊಂಡಿದ್ದಾರೆ. ಈ ನಾಲ್ಕು ಜನರು ಮುಸ್ಲಿಂ ಜಿಹಾದಿ ಮನಸ್ಥಿತಿಯವರನ್ನು ನಾಳೆ ಸಂಜೆಯೊಳಗೆ ಬಂಧಿಸಿ ಇದರ ಬಗ್ಗೆ ಸೂಕ್ತ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣಾತಿ ಕಠಿಣ ಶಿಕ್ಷೆಯನ್ನು ಕೊಡಬೇಕಂತೇಳಿ ನಮ್ಮ ಸಮಾಜದ ಪರವಾಗಿ ಹಾಗೂ ಹಿಂದೂ ಸಮಾಜದ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ.
ಎನ್ನುವವ ನಮ್ಮ ಸಮಾಜದ ಹುಡುಗಿಗೆ ಡ್ರಗ್ಸನ್ನು ನೀಡಿ ಕಾಡಿನಲ್ಲಿ ಕರ್ಕೊಂಡೋಗಿ ಮಾಡಿದಂತಹ ಈ ನ ಕೃತ್ಯವನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ನಮ್ಮ ಸಮಾಜದ ಎಲ್ಲ ಬಾಂಧವರು ಇದಕ್ಕೆ, ಸಮಾಜ ಬಾಂಧವರಾಗಲಿ ಇತರ ಬಾಂಧವರಾಗಲಿ ಎಲ್ಲರೂ ಇದನ್ನು ತೀವ್ರವಾಗಿ ಖಂಡಿಸಿ, ನಾಳೆ ಒಬ್ಬರನ್ನು ಹಿಡಿದಾರೆ, ಅಲ್ತಾಫ್ ಎನ್ನುವರನ್ನು ಹಿಡಿದಾನೆ ಹಿಡಿದಿದ್ದಾರೆ. ಅದೇ ಉಳಿದಂತಹ ಮೂರು ಜನರು ಇದ್ದಾರಂತೆ, ಹುಡುಗಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಅದೇ ರೀತಿ ಅವರನ್ನು ನಾಳೆ ಸಂಜೆ ಒಳಗೆ ಅವರನ್ನು ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡದಿದ್ದರೆ ನಾವು ಖಂಡಿತವಾಗಿ ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಖಂಡಿಸಲಿಕ್ಕೆ ಎಲ್ಲ ಈ ನಮ್ಮ ಸಮಾಜ ಬಾಂಧವರಲ್ಲ, ಉಳಿದಂಥ ಯಾರೇ ಜನ ಈ ಹೆಣ್ಣು ಅಂತ ಸಣ್ಣ ಹೆಣ್ಣು ಮಕ್ಕಳಿಗೆ ಯಾವುದೇ ತೊಂದರೆಗಳನ್ನಾಗದಂತಹ ಇದು ಇನ್ನು ಮುಂದಕ್ಕೆ ಇಂಥ ಕೃತ್ಯಗಳು ನಡೆಯದಂತೆ ನೋಡ್ಕೊಳ್ಬೇಕಂತೇಳಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಈ ಖಂಡನೆಯ ಖಂಡನೆಯನ್ನು ತೀವ್ರವಾಗಿ ಎಲ್ಲರೂ ಸೇರಿ ನಾವು ಇದನ್ನು ನಾಳೆ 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 ಸಂಜೆ ಒಳಗೆ ಅವರನ್ನು ಅರೆಸ್ಟ್ ಮಾಡದಿದ್ದರೆ ನಾವು ಅವರನ್ನು ತೀವ್ರವಾಗಿ ನಾವು ಖಂಡನೆಗೆ ಪ್ರತಿಭಟನೆಯನ್ನು ಮಾಡಲಿದ್ದೇವೆ. ದಯವಿಟ್ಟು ಇನ್ನು ಮುಂದಕ್ಕೆ ಇಂಥದ್ದು ಘಟನೆಯನ್ನು ನಡೆಯದಾಗೆ ಪೊಲೀಸ್ ಅಧಿಕಾರಿಗಳು ನೋಡ್ಕೊಳ್ಬೇಕಂತೇಳಿ ಅವರಲ್ಲಿ ನಾವು ಮನವಿ.